ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಸಾವಿರ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಆಲ್ರೆಡಿ ಎಕ್ಸಾಮ್ ಮುಗಿದೆ. ಎಕ್ಸಾಮ್ ನಂತರ ನಿಮ್ಮದು ಪ್ರತಿಯೊಬ್ಬ ಅಭ್ಯರ್ಥಿದು ಎಷ್ಟು ಸ್ಕೋರನ್ನು ಮಾಡಿದಾರೆ ಕೆ ಇಂತ್ರ ಅಫಿಷಿಯಲ್ ಆಗಿ ಮಾಹಿತಿಯನ್ನು ಬಿಟ್ಟಿರ್ತಾರೆ. ಅದೇ ರೀತಿ ಈಗ ಈ ಎಕ್ಸಾಮಲ್ಲಿ ಅರ್ಹತೆ ಕೊಂಡ್ರೆ ಅಥವಾ ಪಾಸಾಗಿ ಅಭ್ಯರ್ಥಿಗಳದ ಲಿಸ್ಟ್ ಕೂಡ ಬಿಟ್ಟಿದ್ರು. ಅದಕ್ಕೆ ಸಂಬಂಧಿಸಿದಂತೆನ ನೆಕ್ಸ್ಟ್ ಸ್ಟೆಪ್ ಆದ ಒನ್ ರೆಸ್ಟ್ ಟು ತ್ರೀ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಆಯ್ಕೆಯಾದ ಅಭ್ಯರ್ಥಿಗಳೆಷ್ಟು, ಅದೇ ರೀತಿ ಯಾವ ಜಿಲ್ಲೆಗೆ ಎಷ್ಟು ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಸಂಬಂಧಿಸಿದ ಏನು ಎಕ್ಸಾಮ್ ನಡೆಸಿದ್ರಲ್ಲ ಎಷ್ಟು ಅಭ್ಯರ್ಥಿಗಳು ಪಾಸ್ ಆಗಿದ್ದಾರಂತ ಅದನ್ನು ಕೂಡ ಲಿಸ್ಟ್ ಸಿಕ್ಕಿರ್ತದೆ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ ತಪ್ಪದಿಂದ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈಗ ಕಂದಾಯ ಇಲಾಖೆಯಿಂದ ಅಫಿಷಿಯಲ್ ಆಗಿ ಮಾಹಿತಿ ಕೂಡ ಹೊರಬಿದ್ದಿರ್ತದೆ. ಇಲ್ಲಿ ಏನೇನಿದೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ಕೊಂಬರೋಣ. ಸ್ನೇಹಿತರೆ, ಇದು ಪ್ಯಾಕ್ಸ್ ಬಂದಿರೋ ಡೇಟ್ ಕೂಡ ನೋಡ್ಕೋಬೋದು, ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಂದಿರ್ತದೆ. ಸ್ನೇಹಿತರೆ, ಇದು ಪ್ರತಿಯೊಂದು ಜಿಲ್ಲೆಗೆ ಸಂಬಂಧಿಸಿದ ಅಭ್ಯರ್ಥಿಗಳೆಲ್ಲ ಎಷ್ಟೆಲ್ಲ ಅಭ್ಯರ್ಥಿಗಳು ಪಾಸ್ ಆಗಿದ್ದಾರೆ ಆ ಲಿಸ್ಟನ್ನು ಈಗ ಕಂದಾಯ ಇಲಾಖೆದವರು ಪ್ರತಿಯೊಂದು ಜಿಲ್ಲಾಧಿಕಾರಿಗಳಿಗೆ ಡೀಟೇಲ್ಸನ್ನು ಕಳಿಸಿರ್ತಾರೆ. ನಿಮ್ದು ಇಲ್ಲಿಗ ಡೇಟ್ ನೋಡ್ಕೋಬೋದು, ಒನ್ ರಷ್ಟು ತ್ರೀ ಡೇಟ್ ಯಾವಾಗ ಬಿಡ್ತಾರಂತೇಳಿ. ಸ್ನೇಹಿತರೆ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಮ್ಮದು ಎಕ್ಸಾಮ್ ಮುಗೀತು. ಈ ಎಕ್ಸಾಮನ್ನು ಬರೋಬ್ಬರಿ ನಾಲ್ಕು ಲಕ್ಷಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಎಕ್ಸಾಮನ್ನು ಅಟೆಂಪ್ಟ್ ಮಾಡಿದ್ರು. ಸ್ನೇಹಿತರೆ, ಆದರೆ ಈ ಎಕ್ಸಾಮಲ್ಲಿ ಕೇವಲ ಕಡಿಮೆ ಸಂಖ್ಯೆಯ ಜನ ಅಭ್ಯರ್ಥಿಗಳು ಮಾತ್ರ ಪಾಸಾಗಿದ್ದಾರೆ. ಯಾಕಪ್ಪ ಅಂದ್ರೆ ಇಲ್ಲಿ ಮಿನಿಮಮ್ ಅಂದ್ರೆ ಮೂವತ್ತೈದು ಪರಿಶಿತ ಅಂದರೆ ಎಪ್ಪತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನು ತೆಗೆದುಕೊಂಡವರು ಮಾತ್ರ ಈ ಹುದ್ದೆಗಳಿಗೆ ಎಲಿಜಿಬಲನ್ನು ಹೊಂದಿರ್ತಾರೆ. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಒಟ್ಟಾರೆಯಾಗಿ ಈ ಹುದ್ದೆಗಳಿಗೆ ಸಂಬಂಧಿಸಿ ಎಲಿಜಿಬಲನ್ನು ತೆಗೆದುಕೊಂಡವರು ಜಿಲ್ಲಾವಾರು ಎಷ್ಟೆಷ್ಟು ಅಭ್ಯರ್ಥಿಗಳಿದ್ದಾರೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಬೆಂಗಳೂರಿಗೆ ನೀವೇನಾದರೂ ಅರ್ಜಿಯನ್ನು ಸಲ್ಲಿಸಿದ್ರೆ ಅಂದರೆ ಇಲ್ಲಿ ಪಾಸಾದ ಅಭ್ಯರ್ಥಿಗಳು ಹನ್ನೆರಡು ನೂರ ಎಪ್ಪತ್ತಾರು. ಇಲ್ಲಿ ಒಟ್ಟು ಖಾಲಿರೋ ಹುದ್ದೆಗಳು ಮೂವತ್ತೆರಡು ಹುದ್ದೆಗಳಾಗಿರ್ತವೆ. ಸ್ನೇಹಿತರೆ, ಇದು ಬಂದು ಅಫಿಷಿಯಲ್ ಆಗಿ ಬಂದ ಪ್ರಕಟಣೆ ಆಗಿರ್ತದೆ. ಇಲ್ಲಿ ನೋಡ್ಕೋಬೋದು, ಗ್ರಾಮ ಬೆಂಗಳೂರು ಗ್ರಾಮಾಂತರದಲ್ಲಿ ಮೂವತ್ತ್ನಾಲ್ಕು ಪೋಸ್ಟ್ ಇದ್ದು ಇಲ್ಲಿ ಅರ್ಹದ ಅಭ್ಯರ್ಥಿಗಳು ಆರುನೂರ ಎಂಬತ್ತ್ಮೂರು. ಸ್ನೇಹಿತರೆ, ಎಪ್ಪತ್ತಕ್ಕಿಂತ ಹೆಚ್ಚಿನ ಅಂಕ ತೆಗೆದುಕೊಂಡ ಜನಸಂಖ್ಯೆ ಹೇಳ್ತಾ ಇರೋದನ್ನ ಇಲ್ಲಿ ಏನೇ ಎಕ್ಸಾಮನ್ನು ಬರೆದಿರಲ್ಲ ಇದರಲ್ಲಿ ಹೇಳ್ತಾ ಇರೋದು. ಚಿತ್ರದುರ್ಗದಲ್ಲಿ ಮೂವತ್ತೆರಡು ಪೋಸ್ಟ್ ಇದ್ದು ಹನ್ನೊಂದು ನೂರ ಐವತ್ತೆಂಟು ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ನಲವತ್ತೈದು ಕೋಲಾರದಲ್ಲಿ ಪೋಸ್ಟ್ಗಳಿದ್ದು ಹದಿನಾಲ್ಕು ನೂರ ಇಪ್ಪತ್ತೆಂಟು ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ತುಮಕೂರಿನಲ್ಲಿ ಎಪ್ಪತ್ತ್ಮೂರು ಪೋಸ್ಟು ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ಅದೇ ರೀತಿ ರಾಮನಗರದಲ್ಲಿ ಐವತ್ತೊಂದು ಪೋಸ್ಟು ಹತ್ತೊಂಬತ್ತು ನೂರ ಒಂಬತ್ತು ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ನಲವತ್ತೆರಡು ಪೋಸ್ಟು ಒಂದು ಸಾವಿರದ ಎಂಬತ್ತೆಂಟು ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ಶಿವಮೊಗ್ಗದಲ್ಲಿ ಮೂವತ್ತೊಂದು ಎರಡು ನೂರ ಸಾರಿ ಹನ್ನೆರಡು ನೂರ ಎಂಬತ್ತೆಂಟು ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ಮೈಸೂರಿನಲ್ಲಿ ಅರವತ್ತಾರು ಪೋಸ್ಟು ಮೂರು ಸಾವಿರದ ಒಂಬೈನೂರ ನಲವತ್ತಾರು ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ಅದೇ ರೀತಿ ಚಾಮರಾಜನಗರದಲ್ಲಿ ಐವತ್ತೈದು ಪೋಸ್ಟು ಎರಡು ಸಾವಿರದ ಎಂಟುನೂರ ಐವತ್ತೆರಡು ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ಅದೇ ಮಂಡ್ಯದಲ್ಲಿ ಅರವತ್ತು ಪೋಸ್ಟು ಮೂರು ಸಾವಿರದ ಇಪ್ಪತ್ತೆಂಟು ಅಭ್ಯರ್ಥಿಗಳು, ಹಾಸನದಲ್ಲಿ ಐವತ್ನಾಲ್ಕು ಪೋಸ್ಟು ಮೂರು ಸಾವಿರದ ಒಂದುನೂರ ಸಾರಿ ಮೂರು ಸಾವಿರದ ಒಂದುನೂರು ಅಭ್ಯರ್ಥಿಗಳು. ಅದೇ ರೀತಿ ಚಿಕ್ಕಮಗಳೂರಿನಲ್ಲಿ ಇಪ್ಪತ್ತ್ಮೂರು ಪೋಸ್ಟು ಏಳ್ನೂರ ಏಳು ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ಸ್ನೇಹಿತರೆ, ಎಪ್ಪತ್ತಕ್ಕಿಂತ ಹೆಚ್ಚಿನ ಅಂಕನ ತೆಗೆದುಕೊಂಡ ಅಭ್ಯರ್ಥಿಗಳು ಅಂತ ಹೇಳ್ತಾ ಇರೋದನ್ನ ಇಲ್ಲಿ ಇವರು ಮಾತ್ರ ಈ ಹುದ್ದೆಗಳಿಗೆ ಎಲಿಜಿಬಲ್ ಆಗಿರ್ತಾರೆ. ಇವರು ಒಟ್ಟು ಜನ ಎಲಿಜಿಬಲ್ ಅಲ್ಲ. ಈಗ ನೆಕ್ಸ್ಟ್ ಒನ್ ರಷ್ಟು ತ್ರೀ ಬಿಡ್ತಾರೆ. ಒನ್ ರಷ್ಟು ತ್ರೀಗೆ ಸಂಬಂಧಿಸಿ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎಷ್ಟು ನಿಂದಿರ್ತದ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಪ್ರತಿಯೊಂದು ಡಿಸ್ಟಿಕ್ದು ಕೂಡ ತಿಳಿಸ್ಕೊಡ್ತೀವಿ. ನಾ ಅದೇ ರೀತಿ ಈಗ ಹಾಸನ ಆಯ್ತು. ಅದೇ ರೀತಿ ಚಿಕ್ಕಮಗಳೂರಲ್ಲಿ ಇಪ್ಪತ್ತ್ಮೂರು ಪೋಸ್ಟು ಏಳ್ನೂರ ಏಳು ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ಕೊಡಗುನಲ್ಲಿ ಆರು ಪೋಸ್ಟು ಎರಡುನೂರ ಎಂಬತ್ತೇಳು ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ಉಡುಪಿಯಲ್ಲಿ ಇಪ್ಪತ್ತೆರಡು ಪೋಸ್ಟು ಆರುನೂರ ತೊಂಬತ್ತೊಂಬತ್ತು ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ಅದೇ ರೀತಿ ದಕ್ಷಿಣ ಕನ್ನಡ ಐವತ್ತು ಪೋಸ್ಟು ಎರಡು ಸಾವಿರದ ಒಂದುನೂರ ಇಪ್ಪತ್ತಾರು ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ಬೆಳಗಾವಿ ಅರವತ್ತ್ನಾಲ್ಕು ಯಾ ನಾಲ್ಕು ಸಾವಿರದ ಏಳ್ನೂರ ನಲ್ವತ್ತು ಜನ ಹೈಯೆಸ್ಟ್ ಜನ ಇದೇ ಇರ್ತದೆ. ಇನ್ನು ಅದೇ ರೀತಿ ವಿಜಯಪುರ ಏಳು ಪೋಸ್ಟು ಮುನ್ನೂರ ಎಂಟು ಅಭ್ಯರ್ಥಿಗಳು. ಇನ್ನು ಬಾಗಲಕೋಟೆ ಅಥವಾ ನಮ್ಮ ಬಾಗಲಕೋಟೆಯಲ್ಲಿ ಇಪ್ಪತ್ತೆರಡು ಪೋಸ್ಟ್ಗಳಿದ್ದು ಒಂದು ಸಾವಿರದ ನಾಲ್ಕು ಹೆವಿ ಪಾಸ್ ಆಗಿದ್ದಾರೆ ನಮ್ಮ ಬಾಗಲಕೋಟೆದಾಗು. ನೆಕ್ಸ್ಟ್ ಧಾರವಾಡದಲ್ಲಿ ಹನ್ನೆರಡು ಪೋಸ್ಟು ಎರಡು ನೂರ ಇಪ್ಪತ್ತೇಳು. ಅದೇ ರೀತಿ ಗದಗದಲ್ಲಿ ಕೇವಲ ಮೂವತ್ತು ಪೋಸ್ಟ್ಗಳಿದ್ದು ಇಲ್ಲಿ ಹದಿಮೂರು ನೂರ ನಲವತ್ತ್ಮೂರು ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ಇನ್ನು ಅದೇ ರೀತಿ ಹಾವೇರಿಯಲ್ಲಿ ಮೂವತ್ತ್ನಾಲ್ಕು ಪೋಸ್ಟು ಹದಿನಾಲ್ಕು ನೂರ ಮೂವತ್ತೆಂಟು. ಉತ್ತರ ಕನ್ನಡ ಎರಡು, ಇಲ್ಲಿ ನೋಡಿ ಸ್ನೇಹಿತರ ಹೈಯೆಸ್ಟ್ ಪಾಯಿಂಟ್ ಇರೋದು ಎರಡು ಪೋಸ್ಟ್ ಅದಾವು, ಒಂದುನೂರ ಅರವತ್ತ್ನಾಲ್ಕು ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ಕಲಬುರಗಿ ಅರವತ್ತೇಳು, ನಾಲ್ಕು ಸಾವಿರದ ಒಂದುನೂರ ಹದಿನ ನಲವತ್ತಾರು. ಇನ್ನು ನಾಲ್ಕು ಪೋಸ್ಟು ರಾಯಚೂರು ಒಂದುನೂರ ಅರವತ್ತೊಂಬತ್ತು ಅಭ್ಯರ್ಥಿಗಳು. ಕೊಪ್ಪಳದಲ್ಲಿ ಹತ್ತೊಂಬತ್ತು ಪೋಸ್ಟು ಎಂಟುನೂರ ಎಂ ಹದಿನಾರು. ಬಳ್ಳಾರಿ ಹದಿನೇಳು ಮುನ್ನೂರ ಎಂಬತ್ತು ತೊಂಬತ್ತ್ಮೂರು ಅಭ್ಯರ್ಥಿಗಳು. ಬೀದರ್ ಇಪ್ಪತ್ತ್ನಾಲ್ಕು ಏಳ್ನೂರ ಎಂಬತ್ತೆರಡು ಅಭ್ಯರ್ಥಿಗಳು. ಯಾದಗಿರಿ ಹತ್ತು ಒಂಬತ್ತು ಎರಡುನೂರ ಇಪ್ಪತ್ತ್ನಾಲ್ಕು ಸರಿ ಎರಡುನೂರ ನಲವತ್ತ್ನಾಲ್ಕು. ಅದೇ ರೀತಿ ವಿಜಯನಗರ ಅಥವಾ ಬಳ್ಳಾರಿ ಅಂತಲೇ ಇದನ್ನು ನೆಕ್ಸ್ಟ್ ವಿಜಯನಗರ ಅಂತ ಏನು ಮಾಡಿದ್ರಲ್ಲ ಅದರಿಂದನೇ ಎರಡು ನೂರ ಅರವತ್ತ್ನಾಲ್ಕು ಅಭ್ಯರ್ಥಿಗಳು ಪಾಸಾಗಿದ್ದಾರೆ. ಸ್ನೇಹಿತರು, ಒಟ್ಟಾರೆ ಇರೋದು ಪೋಸ್ಟು ಸಾವಿರ ಪೋಸ್ಟು. ಇಲ್ಲಿ ಪಾಸಾದ ಅಭ್ಯರ್ಥಿಗಳು ನಲವತ್ತೈದು ಸಾವಿರದ ಒಂಬೈನೂರ ಮೂವತ್ತ್ಮೂರು. ಎಕ್ಸಾಮ್ ಬರೆದವರೆಷ್ಟು? ನಾಲ್ಕು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಎಕ್ಸಾಮನ್ನು ಬರೆದ್ರೆ ಇಲ್ಲಿ ಕೇವಲ ಪಾಸ್ ಆಗೋರು ನಿಮ್ಗೆ ಇಲ್ಲಿ ಸ್ಪಷ್ಟನೆಯಾಗಿ ತಿಳಿದು ಬಿಡ್ತಿ. ಇಲ್ಲಿ ಓದೋರು ಎಷ್ಟಂದ್ರೆ ಕೇವಲ ಅಂದ್ರೆ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಮಾತ್ರ ಸರಿಯಾಗಿ ಓದ್ತಿರ್ತಾರೆ. ನಾ ಹಾಗಿದ್ರೆ ಒನ್ ರಷ್ಟು ತ್ರೀಯನ್ನು ಯಾವಾಗ ಬಿಡ್ತಾರಪ್ಪ ಅಂತ ನೋಡಿದ್ರೆ ಸ್ನೇಹಿತರಲ್ಲಿ ಇಪ್ಪತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಈ ಅಧಿಸೂಚನೆಗೆ ಸಂಬಂಧಿಸಿದಂತೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ದು ಒನ್ ರಷ್ಟು ತ್ರೀ ಲಿಸ್ಟ್ನ ಬಿಡ್ತಾರೆ. ಸ್ನೇಹಿತರೆ, ಆಲ್ರೆಡಿ ಹೇಳಿದೆ, ಇದಕ್ಕೆ ಸಂಬಂಧಿಸಿ ಬೇರೆ ಚಾನಲ್ಗಳಲ್ಲಿ ಹೇಳಿದ್ರು ಒನ್ ರಷ್ಟು ಪಾಯನ್ನ ಬಿಡ್ತಾ ಸ್ನೇಹಿತರೆ. ಆಲ್ರೆಡಿ ಇದು ಒನ್ ರಷ್ಟು ಟು ಅಥವಾ ಒನ್ ರಷ್ಟು ತ್ರೀಯನ್ನು ಬಿಡ್ತಾ ಇರ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಈಗ ಒನ್ ರಷ್ಟು ತ್ರೀಯನ್ನು ಬಿಡ್ತಾರೆ. ಇದು ಅಫಿಷಿಯಲ್ ಆಗಿ ಕಂದಾಯ ಇಲಾಖೆಯಿಂದ ಬಂದ ಮಾಹಿತಿ ಆಗಿರ್ತದೆ ಸ್ನೇಹಿತರೆ. ಇನ್ನು ಅದೇ ರೀತಿ ಹನ್ನೆರಡು ಸಾರಿ ಒಂದು ಎರಡು ಒಂದು ಎರಡು ಸಾವಿರ ಇಪ್ಪತ್ತೈದು ಹತ್ತು ಒಂದು ಎರಡು ಸಾವಿರ ಇಪ್ಪತ್ತೈದರವರೆಗೆ ಒನ್ ರಷ್ಟು ತ್ರೀ ಅನುಪಾತದಲ್ಲಿ ಅಭ್ಯರ್ಥಿಗಳ ದಾಖಲಾತಿಗಳನ್ನು ಪರಿಶೀಲಿಸುವುದು ಮತ್ತು ವಿಕಲಚೇತನ ಅಭ್ಯರ್ಥಿಗಳ ದಾಖಲಾತಿಯನ್ನು ಪರಿಶೀಲಿಸುವುದು ಮತ್ತು ವಿಕಲಚೇತನ ಅಭ್ಯರ್ಥಿಗಳ ವೈದ್ಯಕೀಯ ಪರೀಕ್ಷೆ ಮಾಡಿಸುವುದು. ಒಂದಿಷ್ಟು ಅಭ್ಯರ್ಥಿಗಳು ವಿಕಲಚೇತನ ಇರಲಿಕ್ಕೂ ಒಂದಿಷ್ಟು ಅರ್ಜಿಯನ್ನು ಈ ಹುದ್ದೆಯನ್ನು ಪಡಿಬೇಕಂತ ಏನರ ಡಾಕ್ಯುಮೆಂಟ್ಸ್ ಫೇಕ್ ಡಾಕ್ಯುಮೆಂಟ್ಸ್ ತೆಗೆಸಿರ್ತಾರಲ್ಲ ಅದನ್ನು ವೈದ್ಯಕೀಯ ಚೆಕ್ ಮಾಡ್ತಾರೆ. ಅದೇ ರೀತಿ ಇನ್ನು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಿಮ್ಮದು ತಾತ್ಕಾಲಿಕ ಒನ್ ರಷ್ಟು ಒನ್ ಇದಕ್ಕೆ ಬಿಡ್ತಾರೆ. ಇದನ್ನು ಬಿಟ್ಟ ನಂತರ ನಿಮ್ಮದು ಆಕ್ಷೇಪಣೆ ಸಲ್ಲಿಸಲು ಡೇಟ್ ಕೊಟ್ಟಿರ್ತಾರೆ. ಆಕ್ಷೇಪಣೆ ಸಲ್ಲಿಸಿದ ನಂತರ ಡೇಟ್, ಫೈನಲ್ ಡೇಟ್ ಯಾವಾಗ ಬಿಡ್ತಾರಪ್ಪ ಅಂದ್ರೆ ನಿಮ್ಮದು ಅದೇ ರೀತಿಲಿ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮದು ಫೈನಲ್ ನಿಮ್ಮದು ಜಾಯ್ನಿಂಗ್ ಲೆಟ್ರನ್ನ ಬಿಡ್ತಾರೆ. ಇದು ನಿಮಗೆ ಕಂದಾಯ ಇಲಾಖೆ ಅಂತಂದ್ರೆ ಅಫಿಷಿಯಲ್ ಆದ ಮಾಹಿತಿಯಾಗಿರ್ತದೆ. ಮತ್ತು ಒಂದಿಷ್ಟು ಅಭ್ಯರ್ಥಿಗಳು ಬೇರೆ ಕಡೆಯೂ ಆಯ್ಕೆ ಆಗಿರ್ತಾರೆ. ಐದುನೂರ ನಲವತ್ತೈದು ಪಿ ಎಸ್ ಆಗಿರೋದು, ನಾಲ್ಕುನೂರ ಎರಡು ಪಿ ಎಸ್ ಐ ಆಗಿರ್ಬೋದು. ಏನಾದರೂ ಈ ರೀತಿ ಅಭ್ಯರ್ಥಿಗಳು ಏನಾದರೂ ಆಯ್ಕೆ ಆಗಿದ್ರಪ್ಪ ಅಂದ್ರೆ ಅವಾಗ ಏನು ಮಾಡ್ತಾರಪ್ಪ ಅಂದ್ರೆ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರ ತಾತ್ಕಾಲಿಕ ಹೆಚ್ಚುವರಿ ಪೋಸ್ಟನ್ನು, ಹೆಚ್ಚುವರಿ ಲಿಸ್ಟನ್ನು ಬಿಡ್ತಾರೆ. ಯಾಕಪ್ಪ ಅಂದ್ರೆ ಒಂದಿಷ್ಟು ಅಭ್ಯರ್ಥಿಗಳು ಈ ಹುದ್ದೆಗಳನ್ನು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಅಟೆಂಡ್ ಆಗಿ ಕೂಡ ಈ ಹುದ್ದೆಗೆ ಜಾಯ್ನಿಂಗನ್ನು ಆಗ್ತಿರಲ್ಲ. ಯಾಕಂದ್ರೆ ಅವರು ಬೇರೆ ರೀತಿ ಪಿ ಎಸ್ ಐ ಹುದ್ದೆಗಳಲ್ಲಿ ಆಯ್ಕೆ ಆಗಿದ್ದಾರೆ ಅಥವಾ ಬೇರೆ ರೀತಿ ಕೆ ಎಸ್ ಯಾವುದೇ ರೀತಿ ಬೇರೆ ಎಕ್ಸಾಮ್ದಲ್ಲಿ ಪಾಸ್ ಆಗಿದ್ರಪ್ಪ ಅಂದ್ರೆ ಈ ಹುದ್ದೆಗಳನ್ನ ತಿರಸ್ಕರಿತಾರೆ. ಅದಕ್ಕಾಗಿ ನೆಕ್ಸ್ಟ್ ಲಿಸ್ಟನ್ನು ಕೂಡ ಬಿಡ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ. ನಿಮಗೇನಾದರೂ ಯಾವ ಜಿಲ್ಲೆದು one is to three expected cut off ಏನಾದರೂ ವಿಡಿಯೋ ಬೇಕಾಗಿತ್ತು ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ಸಾಯಂಕಾಲದವರೆಗಾಗಿ ಆಲ್ಮೋಸ್ಟ್ ಎಲ್ಲ ಡಿಸ್ಟಿಕ್ದು ಮಾಡಲು ಪ್ರಯತ್ನಿಸ್ತಿರ್ತೀವಿ. ಅದರಲ್ಲೂ ಮುಖ್ಯವಾಗಿರೋ ಜಿಲ್ಲೆಗಳನ್ನ ಮೊದಲಿಗೆ ತೆಗೆದುಕೊಳ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.